ಕಲಿತೀನಂತ ನೀನು ಮಾತಾಡಬ್ಯಾಡ, ಮಾತು ಮನಿ ಕೆಡಸ್ತು ತೂತು ಒಲಿ ಕೆಡಸ್ತು ಅನ್ನೋದು ಮರಿಬ್ಯಾಡ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9.
ಯಾರ ಕತೆ ಹಿಟ್ಟು, ಯಾರ ಕತೆ ಫ್ಲಾಪ್?
ರಜತಣ ಸಿಲ್ಲಿ ರೀಸನ್ನು ಜುಟ್ಟು ರೀಸನ್ನು ಅನ್ಕಂತ ಅಡ್ಡಾಡ್ತಾನ್ರಿ, ಅವಂಗ ರೀಸನ್ ಕೊಡಕ್ ನೆಟ್ ಬರಂಗಿಲ್ರಿ.
ಮಾವ ಮಾವ ಅಂದಾಗ ಮಾವನ್ಗೆ ಚುಚ್ತಾ ಇದ್ದೆ ನೀನು. ಮಾವ ಹೋದ್ಮೇಲೆ ಅವ್ನು ಲೋಟ ಹಿಡ್ಕೊಂಡು ಕುಡಿತಾರ, ಈ ತರ ಡೌಗಳು ನಾವು ನೋಡಿದೀವಿ. ನಾನಂತೂ ನೋಡಿಲ್ಲ ನೀನು ಸ್ಟ್ರಾಂಗ್ ರೀಸನ್ ಕೊಟ್ಟರು.
ಫಸ್ಟ್ ಸಿಲ್ಲಿ ರೀಸನ್ ಅರ್ಥ ಮಾಡ್ಕೊ, ಆಮೇಲೆ ಸ್ಟ್ರಾಂಗ್ ರೀಸನ್.
ಅಲ್ಲ,
ಮಾತ ಕಲಿತೀನಂತ ನೀನು ಮಾತಾಡಬ್ಯಾಡ, ಮಾತು ಮನಿ ಕೆಡಸ್ತು ತೂತು ಒಲಿ ಕೆಡಸ್ತು ಅನ್ನೋದು ಮರಿಬ್ಯಾಡ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಯಾರ ಕತೆ ಹಿಟ್ಟು, ಯಾರ ಕತೆ ಫ್ಲಾಪ್?
ರಜತಣ ಸಿಲ್ಲಿ ರೀಸನ್ನು ಜುಟ್ಟು ರೀಸನ್ನು ಅನ್ಕಂತ ಅಡ್ಡಾಡ್ತಾನ್ರಿ, ಅವಂಗ ರೀಸನ್ ಕೊಡಕ್ ನೆಟ್ ಬರಂಗಿಲ್ರಿ.
ಮಾವ ಮಾವ ಅಂದಾಗ ಮಾವನ್ಗೆ ಚುಚ್ತಾ ಇದ್ದೆ ನೀನು. ಮಾವ ಹೋದ್ಮೇಲೆ ಅವ್ನು ಲೋಟ ಹಿಡ್ಕೊಂಡು ಕುಡಿತಾರ, ಈ ತರ ಡೌಗಳು ನಾವು ನೋಡಿದೀವಿ. ನಾನಂತೂ ನೋಡಿಲ್ಲ ನೀನು ಸ್ಟ್ರಾಂಗ್ ರೀಸನ್ ಕೊಟ್ಟರು.
ಫಸ್ಟ್ ಸಿಲ್ಲಿ ರೀಸನ್ ಅರ್ಥ ಮಾಡ್ಕೊ, ಆಮೇಲೆ ಸ್ಟ್ರಾಂಗ್ ರೀಸನ್.
ಅಲ್ಲ,
ಮಾತ ಕಲಿತೀನಂತ ನೀನು ಮಾತಾಡಬ್ಯಾಡ, ಮಾತು ಮನಿ ಕೆಡಸ್ತು ತೂತು ಒಲಿ ಕೆಡಸ್ತು ಅನ್ನೋದು ಮರಿಬ್ಯಾಡ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.